ಧರ್ಮರಾಯ ಅಂಬರೀಷ್ ಅಭಿಮಾನಿಗಳ ಸಂಘದ ಅಧ್ಯಕ್ಷರು ನಂಜೇಗೌಡರು ಅಂತ ಹೇಳ್ಬಿಟ್ಟು. ಸರ್, ಮೊದಲನೇದಾಗಿ ನಮ್ಮ ಮಾಧ್ಯಮ ಮಿತ್ರರಿಗೆ ವಂದನೆ ಹೇಳುತ್ತಾ, ಇಲ್ಲಿ ನಾವೆಲ್ಲ ಸೇರಿರೋದು ಏನ್ಕಪ್ಪ ಅಂತ ಅಂದ್ರೆ, ನಮ್ಮೆಲ್ಲರ ಪ್ರೀತಿಯ ಕನ್ನಡ ಚಿತ್ರರಂಗದ ಯಜಮಾನರು, ಪಾಳೆಗಾರರು ಅಂತಾನೆ ಕರಿತಾ ಇದ್ರು ನಮ್ಮ ಅಂಬರೀಷ್ ಅಪ್ಪಾಜಿಯವರು. ಇವತ್ತು ಅವ್ರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಏನ್ ಕೊಡ್ಬೇಕು ಅಂತ ನಮ್ಮೆಲ್ಲ ಅಂಬರೀಷ್ ಅಭಿಮಾನಿಗಳ ಒಕ್ಕೊರಲಿನ ಮನವಿ ಇದೆ. ಅದನ್ನ ಒಂದು ಇಲ್ಲಿ ಒಂದು ಮೆಮೊರಂಡಮ್ ಮುಖಾಂತರ ಮನವಿ ಸಲ್ಲಿಸಿದೀವಿ ಇವತ್ತು ವಾಣಿಜ್ಯ ಮಂಡಳಿಗೆ. ಮುಂದಿನ ದಿನಗಳಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯಜಿ ಮತ್ತೆ DK Shivakumar ಕೂಡ ಭೇಟಿ ಮಾಡಿ ಮನವಿ ಕೊಡ್ತಾ ಇದೀವಿ. ನೀವು ಕೇಳಿದ ಹಾಗೆ ನಾವೇನು ಹಿಂದೆ ಬಿದ್ದಿಲ್ಲ. ದಯವಿಟ್ಟು ಎಲ್ಲ ಇವತ್ತು ಕೂಡ ಅಂಬರೀಷ್ ಅಂತ ಅಂದ್ರೆ ಅದು ಒಬ್ಬ ವ್ಯಕ್ತಿಯಲ್ಲ, ಒಂದು ಶಕ್ತಿ. ಕನ್ನಡ ಚಿತ್ರರಂಗ ಆಗಿರ್ಬೋದು, ರಾಜಕೀಯ ರಂಗ ಆಗಿರ್ಬೋದು, ಮಾನವೀಯತೆ ಗುಣ ಆಗಿರ್ಬೋದು, ಅಂತ ವ್ಯಕ್ತಿಗೆ ನಿಜಕ್ಕೂ ಕರ್ನಾಟಕ ಪ್ರಶಸ್ತಿ ಘೋಷಣೆ ಆಗ್ಬೇಕಾಗಿತ್ತು. ಮೊದಲನೇದಾಗಿ ತಡ ಆದ್ರೂ ಪರವಾಗಿಲ್ಲ, ಖಂಡಿತ ಘೋಷಣೆ ಆಗುತ್ತೆ ಅಂತ ಒಂದು ನಿರೀಕ್ಷೆಯಲ್ಲಿ ನಾವು ಕಾಯ್ತಾ ಇದೀವಿ. ಮತ್ತೊಮ್ಮೆ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದೀವಿ, ಅಂಬರೀಷ್ ಅವ್ರಿಗೆ ಕರ್ನಾಟಕ ರತ್ನ ಘೋಷಣೆ ಮಾಡಲೇಬೇಕು ಇದೇ ಸಾಲಲ್ಲಿ ಅಂತ ಎಲ್ಲ ಅಂಬರೀಷ್ ಮನೆಗಳಿಂದ ಮನವಿ ಮಾಡ್ತಾ ಇದೀವಿ.
ಅಖಿಲ ಕರ್ನಾಟಕ ಡಾಕ್ಟರ್ ಅಂಬರೀಶ್ ಅಭಿಮಾನಿಗಳ ಸೇನೆ ಪಡೆ ಗಾಂಧಿನಗರ ವತಿಯಿಂದ ಬಂದಿರೋದು. ಮಂಡ್ಯ ಗಂಡು ದಾನಶೂರ ಕರ್ಣ ರೆಬಲ್ ಸ್ಟಾರ್ ಅಂಬರೀಶ್ ಅಣ್ಣನವರು ಸ್ವತಂತ್ರವಾಗಿ ಸೋಲಿನ ಸರ್ದಾರನಾಗಿ, ನ್ಯಾಯ ನೀತಿ ಧರ್ಮವಾಗಿ, ಪಾಳೆಗಾರನಾಗಿ ಗರ್ಜಿಸಿ ಮುಂದೆ ಬಂದು ಪ್ರಶಸ್ತಿಯನ್ನ ನೀಡಬೇಕು. ನವೆಂಬರ್ ತಿಂಗಳಲ್ಲಿ ನವೆಂಬರ್ 24ಕ್ಕೆ 7ನೇ ವರ್ಷದ ಪುಣ್ಯಸ್ಮರಣೆ ನಡೆಯುತ್ತಾ ಇದೆ. ಅಷ್ಟರೊಳಗೆ ಕೊಟ್ರೆ ಅಭಿಮಾನಿಗಳಿಗೆ ಸಂಭ್ರಮ, ಅಂಬರೀಶ್ ಸಂಭ್ರಮ.
ಎಲ್ರಿಗೂ ನಮಸ್ಕಾರ. ಮಂಡ್ಯದ ಗಂಡ ಅಂಬರೀಶ್ ಅಭಿಮಾನಿ ಸಂಘದ ಅಧ್ಯಕ್ಷ ಸುಂಕದಕಟ್ಟೆಯಿಂದ. ಏನು ನಾವು ಇವತ್ತು ಅಣ್ಣಂಗೆ ಕರ್ನಾಟಕ ರತ್ನ ಕೊಡ್ಬೇಕು ಅಂತ ನಾವು ಅಭಿಮಾನಿಗಳೆಲ್ಲ ಸೇರಿ ಚೇಂಬರ್ಗೆ ಮನವಿ ಕೊಟ್ಟಿದ್ದೀವಿ. ಉದ್ದೇಶ ಏನಂದ್ರೆ, ನಮ್ಮ ಅಂಬರೀಷ್ ಅಣ್ಣ ಅಜಾತ ಶತ್ರು. ಇವತ್ತು ಅವ್ರಿಗೆ ಪ್ರಶಸ್ತಿ ಕೊಡ್ಲೇಬೇಕು. ಅವ್ರಿಗೆ ತಡವಾದ್ರೂ ಮುಂದಿನ ದಿನದಲ್ಲಿ ಇದೇ ವೇದಿಕೆಯಲ್ಲಿ ವಿಷ್ಣುವರ್ಧನ್ ಏನ್ ಪ್ರಶಸ್ತಿ ಕೊಡ್ತಾರೆ, ಅದೇ ವೇದಿಕೆಯಲ್ಲಿ ನಮ್ಮ ಅಂಬರೀಷ್ ಅಣ್ಣಂಗೂ ಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ನಮಸ್ಕಾರ, ನಾವು KR ಪೇಟೆ ತಾಲೂಕು ಅಂಬರೀಷ್ ಅಭಿಮಾನಿಗಳ ಸಂಘ. ವಿಷ್ಣುವರ್ಧನ್ ಅವರು ಮತ್ತು ಅಂಬರೀಷ್ ಅಣ್ಣವರು ಇಬ್ರು ಸಮಕಾಲೀನ ನಟರು. ದಯವಿಟ್ಟು ಅವರು ಇಬ್ರಿಗೂ ಕರ್ನಾಟಕ ರತ್ನ ಪ್ರಶಸ್ತಿನ ಕೊಟ್ಟು ಗೌರವ ಸಿಗ್ತದೆ. ದಯವಿಟ್ಟು ನಮ್ಮ ಅಭಿಮಾನಿಗಳ ಆಸೆನ ಈಡೇರಿಸಿ. ಅಂಬರೀಷ್ ಅಣ್ಣಗೂ ಅವ್ರ ಜೊತೆಲೆ ಇಬ್ರಿಗೂ, ಯಾಕೆಂದ್ರೆ ಅವರು ಸ್ನೇಹ ಅಂದ್ರೆ ಮಾದರಿ ಅವರು ಇಬ್ರು. ದಯವಿಟ್ಟು ಅಂಬರೀಷ್ ಅಣ್ಣಗೆ ಮತ್ತೆ ವಿಷ್ಣುವರ್ಧನ್ ಜೊತೆಲೇ ಕೊಟ್ರೆ ಒಳ್ಳೇದು ಅಂತ ನಮ್ಮ ಮನವಿ.
ಚಿತ್ರರಂಗ ವಾಣಿಜ್ಯ ಮಂಡಳಿಗೆ ಅಂಬರೀಷ್ ಅಣ್ಣವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡಬೇಕಂತೇಳಿ ಮನವಿ ಸಲ್ಲಿಸಿದ್ದೀವಿ. ಇದನ್ನ ಸರ್ಕಾರ ಪರಿಗಣಿಸಿ ಮಂಡ್ಯದ ಗಂಡು ರೆಬಲ್ ಸ್ಟಾರ್ ಅಂಬರೀಷ್ ಅಣ್ಣವ್ರಿಗೂ ಕರ್ನಾಟಕ ರತ್ನ ಕೊಡಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇವೆ. ಜೈ.
ಅಂದ್ರೆ ಸಿದ್ದರಾಮಯ್ಯ ಅವರು, ಅಂಬರೀಷ್ ಅಣ್ಣ ಅವರು ಮೊದಲನೇದಾಗಿ ಸ್ನೇಹಿತರು. ನಾವ್ ಯಾಕೆ ಲೇಟ್ ಅನ್ಕೋಬೇಕು? ಅವರಿಬ್ರು ಒಳ್ಳೆ ಸ್ನೇಹಿತರು. ಸಿಕ್ಕೇ ಸಿಗತ್ತೆ ಕರ್ನಾಟಕ ರತ್ನ ಪ್ರಶಸ್ತಿ ನಮ್ಗೆ. ನಮಗೆ ಏನು ಭಯನೂ ಇಲ್ಲ. ಒಂದು ಲೇಟ್ ಅಂತ ನಾವೆಲ್ಲೂ ಅನ್ಕೊಳ್ಳಲ್ಲ. ಇದು ನಮ್ಮ ಮನೆ, ನಮ್ಮ ಅಣ್ಣಂಗ್ ಸಿಕ್ಕೇ ಸಿಗತ್ತೆ. ನಾವು ಜೈಕರ ಅವ್ರು ಮನವಿ ಮಾಡ್ಕೊಂಡ್ರು ಕಲಾವಿದ್ರು ಅವ್ರುವೆ, ಹಾಗಾಗಿ ಬಂದಿದೆ. ಈಗ ನಾವು ಮನವಿ ಮಾಡ್ಕೊಳ್ತಾ ಇದೀವಿ. ಅವ್ರಿಗೆ ಕೊಟ್ರು ಇವ್ರಿಗೆ ಕೊಟ್ರು ಅನ್ನೋದು ನನಗ್ ಬೇಡ. ನಾವು ಮನವಿ ಮಾಡ್ಕೊಳ್ತಾ ಇದೀವಿ. ಅವ್ರಿಗೆ ಕೊಟ್ಟಿದ್ದು ಸಂತೋಷ, ಇವ್ರಿಗೂ ಕೊಡ್ಲಿ, ಮನವಿ ಮಾಡ್ಕೊಳ್ತಾ ಇದೀವಿ.